ನನಗೆ ನಾನು ನ್ಯಾಯ ಮಾಡ್ತಾ ಇರ್ಲಿಲ್ಲ Karthik. ನಿಮ್ ಹೆಸರಲ್ಲದೆ ನಾನು ಯಾರ ಹೆಸರಾದ್ರೂ ಇವತ್ತು ತಗೊಂಡಿದ್ರೆ, ನೀವು ನನ್ನನ್ನ ನಾನು ಕುಗ್ದಾಗ ಬಂದ್ ಸಪೋರ್ಟ್ ಮಾಡಿ ನಿಂತ್ಕೊಂಡ್ರಲ್ವಾ, ಬೆಸ್ಟ್ ಕ್ಷಣಗಳು ಅಂತ ಹೇಳಿದ್ರೆ.
ಕರೆದು ಊಟ ಮಾಡಿಸಿ ಕಳಿಸ್ತಾ ಇದ್ದ.
Karthik ಪಾಲಿಗೆ ಕಲ್ಲಾಗಿ ಹೋಗಿದ್ದ Sangeetha ಕರಗ್ಬಿಟ್ರ? ಇಷ್ಟು ದಿನ Karthik ಅಂದ್ರೆ ಕೆಂಡ ಕಾರ್ತಿದ್ದ Sangeetha ಇದ್ದಕ್ಕಿದ್ದಂತೆ Karthik ಸ್ನೇಹವನ್ನ ಬಯಸಿದ್ದಾರೆ. ಇದು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಆದ್ರೆ ನಂಬೋದಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇದು ಈಗ ಫಿನಾಲೆಗೆ ಹತ್ರ ಆಗ್ತಾ ಇರುವಾಗ, ಇನ್ನೆರಡು ದಿನಗಳಷ್ಟೇ ಇರುವಾಗ ಈ ತರಹದ ಒಂದು ಸ್ನೇಹ ಮತ್ತೊಮ್ಮೆ ಒಂದಾಗ್ತಾ ಇರೋದಂತೂ ಯಾಕೋ ಸಿಂಪತಿ ಗಿಟ್ಸ್ಕೊಳ್ಳೋಕೆ Sangeetha ಟ್ರೈ ಮಾಡ್ತಾ ಇದ್ದಾರಾ ಅನ್ನೋದು ಹೊರಗಿನವ್ರಿಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಇಷ್ಟು ದಿನ ಪ್ರತಿ ಬಾರಿ ಕೂಡ Karthik ವಿರುದ್ಧನೇ ಮಾತಾಡ್ತಾ ಇದ್ರು, ಕಾರ್ತಿಕನ್ನ ಕೆಳಗೆ ಹಾಕೋಕ್ ನೋಡ್ತಾ ಇದ್ರು. ಆದ್ರೆ Karthik ಮಾತ್ರ ಜೆನ್ವಿನ್ ಆಗಿ ಯಾರನ್ನ ಟಾಪ್ ಒನ್ ಅಲ್ಲಿ ಇಡಬೇಕು, ಟಾಪ್ ಟೂ ಅಲ್ಲಿ ಇಡಬೇಕು, ಅಥವಾ ಯಾರು ತುಂಬಾ ಕೆಳಗಿದ್ದಾರೆ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಪ್ರತಾಪ್ ಹೇಳ್ತಾ ಇದ್ರು, ಇಲ್ಲ ವರ್ತೂರ್ ಸಂತೋಷ್ ಹೇಳ್ತಾ ಇದ್ರು. ಆದ್ರೆ Sangeetha ಮಾತ್ರ ಪ್ರತಿ ಬಾರಿನೂ ಕಾರ್ತಿಕನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು. Karthik ಇಷ್ಟ ಇಲ್ಲ, ನನ್ಗೆ ಇಷ್ಟ ಇಲ್ಲ, ಆ ಕಾರಣಕ್ಕೆ ಅವ್ರನ್ನ ಪ್ಲೇಸಲ್ಲಿ ಇಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಜೊತೆಗೆ ಪರ್ಫಾರ್ಮೆನ್ಸ್ ವೀಕ್ ಆಗಿದೆ ಮೂರ್ನಾಲ್ಕು ವಾರ ಅಂತ ಇದ್ರು. Karthik ಇದಕ್ಕೆ ಇಲ್ಲ, ಒಂದ್ ವಾರ ವೀಕ್ ಆಗಿದ್ದೀನಿ, ಮೂರ್ನಾಲ್ಕು ವಾರ ಅಲ್ಲ, ಆಮೇಲೆ ನಾನು ಉತ್ತಮ ತಗೊಂಡಿದ್ದೀನಿ, ಈ ಥರದ್ದೆಲ್ಲ ರೀಸನ್ಸ್ ಕೊಟ್ಟರು ಕೂಡ Sangeetha ಕೇಳ್ತಾ ಇರಲಿಲ್ಲ. ಕಾರ್ತಿಕ್ನ ದೂರ ಇಟ್ಟಿದ್ರು. ವಿನಯ್ ಜೊತೆ ಚೆನ್ನಾಗಿದ್ರು, ಪ್ರತಾಪ್ ಜೊತೆ ಚೆನ್ನಾಗಿದ್ರು. ಆದ್ರೆ ಈಗ ಇವತ್ತಿನ ಈ ವಿಡಿಯೋ ನೋಡ್ತಾ ಇದ್ರೆ ಮತ್ತೊಮ್ಮೆ Sangeetha ಕರ್ಗಿದ್ರ ಅನ್ಸುತ್ತೆ. ಕರ್ಗಿದ್ ಯಾಕೆ ಅನ್ನೋದು ಬರುತ್ತೆ, ಅದು ಫುಲ್ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಆದ್ರೆ ಎಂದಿನಂತೆ Karthik ಹಾಗೆ ವಿನಯ್ ಸ್ನೇಹ ಮಾತ್ರ ಗಟ್ಟಿಯಾಗಿದೆ. Karthik ಭಾವುಕರಾಗಿ ವಿನಯ್ ಆರಂಭದ ದಿನಗಳಲ್ಲಿ ಹೇಗೆ ತಮಗೆ ಸಹಾಯ ಮಾಡ್ತಾ ಇದ್ರು, ಒಂದೊಳ್ಳೆಯ ಫ್ರೆಂಡ್ಶಿಪ್ ಅನ್ನ ಕೊಟ್ಟಿದ್ರು ಅನ್ನೋದನ್ನ ಹೇಳ್ಕೊಂಡು ಭಾವುಕರಾಗಿದ್ದಾರೆ. ಒಟ್ಟಾರೆ ಬಿಗ್ ಬಾಸ್ ಫಿನಾಲೆಗೆ ಹತ್ರ ಆಗ್ತಿದ್ದಾಗೆ ಕಂಟೆಸ್ಟೆಂಟ್ಗಳು ಆಡ್ತಾ ಇರುವಂಥ ಮಾತುಗಳು ಸತ್ಯನೋ ಅಥವಾ ಇದೇನೋ ಸಿಂಪತಿಗೋ ಅಥವಾ ಗೇಮ್ ಪ್ಲಾನೋ ಇದು ಅಂತ ಅನಿಸ್ತಾ ಇದೆ. ಫುಲ್ ಎಪಿಸೋಡ್ ನೋಡಿದಾಗಲೇ ಇದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಗೋದು ಅನ್ಸುತ್ತೆ.